ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು BIG NEWS ಬಂದಿದೆ, ಅದನ್ನ ತಿಳ್ಕೊಳ್ಳೋಣ. ಈ ನ್ಯೂಸ್ ಇಂದ ಸೋಮವಾರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುವಂತ ಸಾಧ್ಯತೆಗಳು ಕಾಣ್ತಿದೆ. ಸೊ ನೋಡೋಣ ಅದು ಯಾವ ಸ್ಟಾಕ್, ಯಾಕೆ ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬರ್ಬೋದು, ಇದೆಲ್ಲನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, zen technologies limited. ₹729 trade ಆಗ್ತಿರೋ ಅಂತ ಸ್ಟಾಕ್. ಶುಕ್ರವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡುಬಂದಿತ್ತು, 3.23%. ಶುಕ್ರವಾರ ಅಲ್ಲ, ಗುರುವಾರ. ಇದೇ ರೀತಿಯ ಪರ್ಫಾರ್ಮೆನ್ಸ್ ಸೋಮವಾರ ಕೂಡ ಮುಂದುವರಿಯುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಇದರಲ್ಲಿ ಅಪ್ಪರ್ ಸರ್ಕ್ಯೂಟ್ ಬಂದರೂ ಕೂಡ ಆಶ್ಚರ್ಯ ಪಡುವಂತದ್ದೇನಿರಲ್ಲ, ಆ ರೀತಿ ಸುದ್ದಿ ಇದೆ. ಆದ್ರೆ ಇದು ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಮಾರ್ಕೆಟ್ ಅಲ್ಲಿ ಯಾರಿಗ್ ಗೊತ್ತು, ರಿಯಾಕ್ಷನ್ ರಿವರ್ಸ್ ಆಗಿ ಕೂಡ ಇರಬಹುದು. ಅದನ್ನಂತೂ ನಾವು ಮುಂಚೆನೆ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಿಮ್ಗೆ ಗೊತ್ತಿದೆ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಕೆಲವು ಸಲ ಅಂತ. ಸೊ ನಾವು ಅಂದ್ಕೊಂಡಂಗೆ ಮಾರ್ಕೆಟ್ ನಡೆಯೋದಿಲ್ಲ, ಬಟ್ ಹೋಪ್ ಇಟ್ಕೊಳ್ಬಹುದು ಈ ಬಂದಿರೋ ಅಂತ ಸುದ್ದಿಯನ್ನ ನೋಡಿದ್ಮೇಲೆ. ಸೊ ಹಾಗಾದ್ರೆ ಆ ನ್ಯೂಸ್ ಏನು ಗೆಳೆಯರೆ? ಆ ನ್ಯೂಸ್ ಏನಂತಂದ್ರೆ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಬಂದಿದೆ, ರಿಸಲ್ಟ್ ಅನ್ನ ನೋಡೋಣ. ನೋಡ್ತಾ ನೋಡ್ತಾ ನಿಮ್ಗೆ ಇನ್ನು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಯಾಕೆ ಅಂತ. ಗೆಳೆಯರೆ, ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ಸೊ ಇಲ್ಲಿ ಆಸ್ ಯೂಶುವಲ್ ಫಸ್ಟ್ ಮೂರು ಕಾಲಮ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಡಿಸೆಂಬರ್ 2022, ಸೆಪ್ಟೆಂಬರ್ 2023 ಹಾಗೆ ಡಿಸೆಂಬರ್ 2023 ಡೇಟಾ. ಅದರ್ ಇನ್ಕಮ್ ಅನ್ನ ನೋಡಿದ್ರೆ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ ಅಂತ ಬಿಗ್ ಇಂಪ್ಯಾಕ್ಟ್ ಅಥವಾ ಬಿಗ್ ಚೇಂಜಸ್ ಏನಿಲ್ಲ. ಸೊ ಹಾಗಾಗಿ ಟೋಟಲ್ ಇನ್ಕಮ್ ಅನ್ನ ನಾವು ನೋಡೋಣ. ಹಿಂದಿನ ವರ್ಷ 5,443 ಇತ್ತು. ಹಾಗೆ ಈ ನಂಬರ್ಸ್ ಎಲ್ಲ ಕೂಡ ರುಪೀಸ್ ಇನ್ ಲ್ಯಾಕ್ಸ್ ಅಲ್ಲಿ ಇದೆ, ಸೊ ಲಕ್ಷಗಳಲ್ಲಿರುವಂತಹ ನಂಬರ್ಸ್. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ 7,184 ಇತ್ತು, ಈಗ 10,375ಕ್ಕೆ ಬಂದಿದೆ ಕಂಪನಿಯ ಟೋಟಲ್ ಇನ್ಕಮ್. ಸೊ ಓವರ್ ಆಲ್ ಕಂಪನಿಯ ನಂಬರ್ಸ್ ಆಲ್ಮೋಸ್ಟ್ ಡಬಲ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಆಲ್ಮೋಸ್ಟ್ 30% ಜಾಸ್ತಿ ಆಗಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಮೋರ್ ದನ್ 30% ಜಾಸ್ತಿ ಆಗಿದೆ. ಹಾಗೆ ಇನ್ಕಮ್ ಆದ್ಮೇಲೆ ಎಕ್ಸ್ಪೆನ್ಸಸ್ ಇರುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನೀವು ಇಲ್ಲಿ ನೋಡಬಹುದು, 3,942, ಹಿಂದಿನ ಕ್ವಾರ್ಟರ್ ಅಲ್ಲಿ 5,027, ಈಗ 6,019ಕ್ಕೆ ಬಂದಿದೆ. ಸೊ ಹಾಗೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ PBT ಸಿಗುತ್ತೆ, ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್. ಅಲ್ಲಿ ನೋಡಬಹುದು, 1,501 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 2,157, ಈಗ 4,356ಕ್ಕೆ ಬಂದಿದೆ. ಇದು pure profit before any adjustments. So ಇದನ್ನ ನೋಡಿದ್ರೆ ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ ಕಂಪನಿಯ PBT year on year compare ಮಾಡಿದ್ರೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ ಡಬಲ್ ಗಿಂತ ಜಾಸ್ತಿ ಆಗಿದೆ. ಸೊ ಓವರ್ ಆಲ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಇದರ ನಂತರ ಸಾಕಷ್ಟು ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ ಅಥವಾ ಟ್ಯಾಕ್ಸಸ್ ಪೇ ಮಾಡಬೇಕಾಗುತ್ತೆ. ಸೊ ಟ್ಯಾಕ್ಸ್ ಪೇ ಮಾಡಿದ ಮೇಲೆ net profit for the period ಅದೆಷ್ಟು ಅಂತ ನಾವು ನೋಡೋದಾದ್ರೆ 1,193 ಲಕ್ಷ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,363 ಲಕ್ಷ, ಈಗ 2,984 ಲಕ್ಷ ಆಗಿದೆ. ಇದೆಲ್ಲಾನು ಕೂಡ ಲಕ್ಷಗಳಲ್ಲಿರೋದ್ರಿಂದ ಅದನ್ನ ನಾವು ಹೀಗೆ ಓದ್ಕೊಳ್ಬಹುದು. ಸೊ ಇಲ್ಲೂ ಕೂಡ year on year almost triple ಅಂತಾನೆ ಹೇಳ್ಬೋದು. ಎಕ್ಸಾಕ್ಟ್ ಟ್ರಿಪಲ್ ಅಲ್ಲದೆ ಇದ್ರು ಹತ್ರ ಅಂತೂ ಇದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡಬಲ್ ಗಿಂತ ಜಾಸ್ತಿ ಆಗಿದೆ, ಆಲ್ಮೋಸ್ಟ್ 2.5 ಪಟ್ಟು ಅಂತ ಹೇಳ್ಬೋದು. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇದನ್ನ ನಾವು EPS form ಅಲ್ಲಿ ನೋಡೋದಾದ್ರೆ 1.19 ಇದ್ದದ್ದು 3.67 ಗೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನೋಡಬಹುದು 1.83 ಇತ್ತು, ಸೊ ಈಗ 3.67.
ಸೊ ಓವರ್ ಆಲ್ ಕಂಪನಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಭರ್ಜರಿ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಸಾಕಷ್ಟು ಸಲ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡ್ತಿದ್ದೀನಿ. ಅರೌಂಡ್ ₹200 ಲೆವೆಲ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ನಾವು ಕವರ್ ಮಾಡಿದ್ದೀವಿ. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇದು ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೀವು ಇಲ್ಲಿ ನೋಡಬಹುದು. ಕೆಳಗಡೆ ಬಂದ್ರೆ ಆಂಟಿ ಡ್ರೋನ್ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಕಾಂಬ್ಯಾಟ್ ಟ್ರೈನಿಂಗ್ ಸೆಂಟರ್ ಕೂಡ ಇದೆ. Live ranges, live fight training provide ಮಾಡುತ್ತೆ. ಸಿಮ್ಯುಲೇಷನ್ ಕೂಡ ಕೆಲಸ ಮಾಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ವರ್ಚುವಲ್ ಸಿಮ್ಯುಲೇಷನ್ ಮಾಡುತ್ತೆ. ಸೊ ಹೀಗೆ ವೇರಿಯಸ್ ಸೆಗ್ಮೆಂಟ್ ಅಲ್ಲಿ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಆಗ್ಬೋದು, ರಡಾರ್ಸ್ ಅಲ್ಲಿ ಆಗ್ಬೋದು, ಈ ರೀತಿ. ಸೊ ಇಲ್ಲಿ ನೋಡಬಹುದು, 1000+ solutions deployed. ಈಗಾಗಲೇ 30 ವರ್ಷದಿಂದ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದೆ. 90% of the revenue repeated customers ಇಂದ ಬರ್ತಾ ಇದೆ, ಅಂದ್ರೆ ಆಲ್ಮೋಸ್ಟ್ ಡಿಫೆನ್ಸ್ ಇಂದಾನೆ. 150+ ಪೇಟೆಂಟ್ಸ್ ಇದೆ ಕಂಪನಿ ಹತ್ರ. ಸೊ ನೀವು ಇಲ್ಲಿ ನೋಡಬಹುದು, "Combat ready soldiers save lives and increase the chance of mission success." So ಈ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಯಾವ ರೀತಿಯಲ್ಲಿ ಅಂತ. ಸೊ ನೀವು ಇಲ್ಲಿ ಲೈವ್ ಸಿಮ್ಯುಲೇಷನ್ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, ಎಷ್ಟು ವೇರಿಯಸ್ ಸಿಮ್ಯುಲೇಟರ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಸಿಟಿಸಿ ನಲ್ಲಿ ನೋಡಬಹುದು, ಕಾಂಬ್ಯಾಟ್ ಟ್ರೈನಿಂಗ್ ಸೆಂಟರ್, ವಾರ್ ಗೇಮಿಂಗ್ solutions, ಇದರಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಈ ರೀತಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಂಬರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಬಿಸ್ನೆಸ್ ಸಿಗ್ತಾ ಇದ್ರೆ ಅಬ್ವಿಯಸ್ಲಿ ನಂಬರ್ ಚೆನ್ನಾಗಿ ಇರುತ್ತೆ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ 6 ಮಂತ್ಸ್ ಅಲ್ಲಿ ನೋಡಬಹುದು, 16% ಇದೆ. ಆದ್ರೆ ಆಗಸ್ಟ್ 2023ರಿಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಇದು ಕೂಡ ಅಷ್ಟೇ, ನಾರ್ಮಲ್ ಆಗಿ ಟ್ರೇಡ್ ಆಗ್ತಿರುತ್ತೆ, ಸಡನ್ ಆಗಿ ಒಂದು ಜಂಪ್ ಬರುತ್ತೆ. ಸೊ ಅದನ್ನ ನಾವು ಈ ಸ್ಟಾಕ್ ಅಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಲಾಸ್ಟ್ 6 ಮಂತ್ಸ್ ಅಲ್ಲಿ, ಎಸ್ಪೆಷಲಿ ಆಗಸ್ಟ್ ಇಲ್ಲಿವರೆಗೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 264% ರ್ಯಾಲಿ ಹೋಗಿದೆ ಸ್ಟಾಕ್. ಜೊತೆಗೆ ನೋಡಬಹುದು, ಒಂದಷ್ಟು ದಿನ ಫ್ಲಾಟ್ ಇರುತ್ತೆ, ಸಡನ್ ಜಂಪು, ಮತ್ತೆ ಒಂದಷ್ಟು ದಿನ ಫ್ಲಾಟ್, ಮತ್ತೆ ಸಡನ್ ಜಂಪು, ಇದೇ ರೀತಿ ಮೂವ್ ಆಗುತ್ತೆ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅಥವಾ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಸೇಮ್. ಸೊ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಸ್ಟಾಕ್ ಅಂತ. ಸೊ ಅದನ್ನ ಕ್ಲಿಯರ್ ಆಗಿ ಇದರ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿ ಕೂಡ ಅರ್ಥ ಮಾಡ್ಕೊಳ್ಬಹುದು. ಸೊ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಈಗಾಗಲೇ ಕೊಟ್ಟಿರುವಂತಹ ಸ್ಟಾಕ್ 5 ಇಯರ್ಸ್ ಅಲ್ಲಿ ನೋಡಬಹುದು, 871% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ನಾನು ಅವಾಗಲೇ ಹೇಳ್ದೆ, ಅರೌಂಡ್ 200 ರೇಂಜ್ ಇದ್ದಾಗ ಕೂಡ ನಾವು ಈ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದೀವಿ. 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಈಗ 6,000 ಕೋಟಿ ಇದೆ. ನಾವು ಮೊದಲಿಗೆ ಕವರ್ ಮಾಡಿದಾಗ ಬಿಲೋ 1000 ಇತ್ತು. ಯಾಕೆಂದ್ರೆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇತ್ತು. ಬಿಸ್ನೆಸ್ ಚೆನ್ನಾಗಿ ಮಾಡ್ತಿರೋದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಾವು ಕ್ವಾರ್ಟರ್ ಆನ್ ಕ್ವಾರ್ಟರ್ ರಿಸಲ್ಟ್ ನೋಡಿದ್ರೆ, ಸೊ ನೀವು ಇಲ್ಲಿ ನೋಡಬಹುದು, 16, 33, ಇಲ್ಲಿ ಸ್ವಲ್ಪ ಡೌನ್ ಆಯಿತು, ಮತ್ತೆ ಕಮ್ ಬ್ಯಾಕ್. 2023ರಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. 74, 132. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಸಡನ್ ಆಗಿ ಡೌನ್ ಆಯ್ತು. ಸೊ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಆದ್ರೆ ಜೂನ್ ಕ್ವಾರ್ಟರ್ ರಿಸಲ್ಟ್ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಸ್ಟಿಲ್ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 32 ಕೋಟಿ ತಲುಪಿದೆ. ಸೊ ಈಗ ನಾವು ಇಯರ್ಲಿ ಡೇಟಾ ನೋಡಿದ್ರೆ, ಸೇಲ್ಸ್ ಅಲ್ಲಿ ನೋಡಬಹುದು, 2012ರಿಂದ ಡೇಟಾ ಇದೆ. ಅಪ್ಸ್ ಅಂಡ್ ಡೌನ್ಸ್ ಇದೆ. ಆಗ್ಲೂ ಕೂಡ ನಾನು ಮೊದಲಿಗೆ ಕವರ್ ಮಾಡಿದಾಗ್ಲೂ ಕೂಡ ಇದನ್ನೇ ಹೇಳಿ, ರಿಸ್ಕಿ ಸ್ಟಾಕ್ ಅಂತಾನೆ. ಯಾಕಂತಂದ್ರೆ ಆಗಂತೂ below 1000 crore market cap ಇತ್ತು. ಜೊತೆಗೆ ಅಪ್ಸ್ ಅಂಡ್ ಡೌನ್ಸ್ ಇಲ್ಲಿ ಕನ್ಸಿಸ್ಟೆಂಟ್ ನಂಬರ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರಲಿಲ್ಲ. ಆದ್ರೆ ಲಾಸ್ಟ್ 2 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಈಗ ನೋಡಬಹುದು, TTM 369 ಇದೆ ರೆವಿನ್ಯೂ ನಲ್ಲಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 23 ಅಂಡ್ ಈಗ 24 ಅಲ್ಲಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 51, 158. ಹಿಂದಿನ ಡೇಟಾ ನೋಡಿದ್ರೆ ಅಷ್ಟೇನು ಪಾಸಿಟಿವ್ಸ್ ಇಲ್ಲ. ಬಟ್ ಯಾವಾಗ ಡಿಫೆನ್ಸ್ ಅಲ್ಲಿ ವೇರಿಯಸ್ ಬದಲಾವಣೆಗಳು ಶುರುವಾದವು, ಆತ್ಮನಿರ್ಭರ ಭಾರತ್ ಅಂತ, ಸೊ ಅಲ್ಲಿಂದ ಕೂಡ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನೆಟ್ ಪ್ರಾಫಿಟ್ ಅನ್ನು ನೋಡಬಹುದು. ಇಲ್ಲಿವರೆಗೂ ಅಂದ್ರೆ 2012ರಿಂದ 2022ರವರೆಗೂ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನೋಡಬಹುದು. ಕನ್ಸಿಸ್ಟೆನ್ಸಿ ಇಲ್ವೇ ಇಲ್ಲ. 2023 ಹಾಗೆ 24ರಲ್ಲಿ ಕನ್ಸಿಸ್ಟೆಂಟ್ ಆಗಿ ಪ್ರಾಫಿಟ್ ಅನ್ನ ಮಾಡಿ. ಸೊ ಇದರಲ್ಲಿ ರಿಸ್ಕ್ ಕೂಡ ಇದೆ. ನಾವೀಗ ತಾನೇ ನೋಡಿದ್ವಿ, ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಲ್ಲಿ ಜೂನ್ ಅಲ್ಲಿ 132 ಇದ್ದಿದ್ದು ಸಡನ್ ಆಗಿ 64, ಅರ್ಧ ಆಯ್ತು. ಇವನ್ ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, 47 ಇದ್ದಿದ್ದು 17ಕ್ಕೆ ಬಂತು. ಸೊ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸಣ್ಣ ಕಂಪನಿಗಳು ಅಂದಾಗ ಪ್ರಾಜೆಕ್ಟ್ ಗಳು ಸಿಗ್ತಾ ಇದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತವೆ. ಒಂದು ಕ್ವಾರ್ಟರ್ ಅಲ್ಲಿ ಪ್ರಾಜೆಕ್ಟ್ ಯಾವ್ದು ಸಿಕ್ಕಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಸೊ ಆ ರಿಸ್ಕ್ ಅನ್ನು ಕೂಡ ನಾವು ಬೇರ್ ಮಾಡಬೇಕಾಗುತ್ತೆ. ಸೊ ಹಾಗೆ ನಾವು ROE ನೋಡೋದಾದ್ರೆ 3 ಇಯರ್ಸ್ ಅಂಡ್ 10 ಇಯರ್ಸ್ ಅಲ್ಲಿ ಸಿಂಗಲ್ ಡಿಜಿಟ್ ಇದೆ. 5 ಇಯರ್ಸ್ ಅಂಡ್ ಲಾಸ್ಟ್ ಇಯರ್ ಚೆನ್ನಾಗಿದೆ, ಪರವಾಗಿಲ್ಲ, ಬಿಲೋ 10 ಏನಿಲ್ಲ, ಅಬೌಟ್ 10 ಇದೆ. ಹಾಗೆ CAGR ಚೆನ್ನಾಗಿದೆ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕಿದೆ. ಹಾಗಾಗಿ CAGR ಒಳ್ಳೆ ನಂಬರ್ಸ್ ಇರುತ್ತೆ. ಪ್ರಾಫಿಟ್ ಗ್ರೋತ್ ಅಲ್ಲಿ 3 ಇಯರ್ಸ್ ಅಲ್ಲಿ ನೆಗೆಟಿವ್ ಇದೆ. ಇನ್ನು ಉಳಿದಂತೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ 3 ಇಯರ್ಸ್ ಅಲ್ಲಿ ನೆಗೆಟಿವ್ ಇದೆ, ಸಾರಿ, ನೆಗೆಟಿವ್ ಅಲ್ಲ, ಕಡಿಮೆ ಇದೆ, ಬರೀ 3% ಇದೆ. ಇನ್ನು ಉಳಿದಂತೆ ಒಳ್ಳೆ ನಂಬರ್ಸ್ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 55% ಇದೆ. DIIs 4.65% ಇದ್ದಾರೆ. ಅವರು ಕೂಡ ನೋಡಬಹುದು, ಲಾಸ್ಟ್ 4 ಕ್ವಾರ್ಟರ್ಸ್ ಅಲ್ಲಿ ಸ್ವಲ್ಪ ಹೋಲ್ಡಿಂಗ್ ಅನ್ನ ಬೈ ಮಾಡಿದೆ. DIIs 3% holding ಇದೆ. ಅವರು ಕೂಡ ಮುಂಚೆ ಇರಲಿಲ್ಲ, ಈಗ 3% ಹೋಲ್ಡಿಂಗ್ ಇಟ್ಟಿದ್ದಾರೆ. ಪಬ್ಲಿಕ್ 36% ಹೋಲ್ಡಿಂಗ್ ಇದೆ. ಸಣ್ಣ ಕಂಪನಿ, ರಿಸ್ಕಿ ಕಂಪನಿ. ಹಾಗಾಗಿ FIIs, DIIs ಕಡಿಮೆನೆ ಇನ್ವೆಸ್ಟ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಇರುವಂತ ಅವಕಾಶನ ಅವರು ಇತ್ತೀಚೆಗೆ ಗುರುತಿಸ್ತಿದ್ದಾರೆ. ಸೊ ಹಾಗಾಗಿನೇ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನು ಅವರು ಕೂಡ ಬೈ ಮಾಡಿದ್ದಾರೆ ಇತ್ತೀಚೆಗೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಎಸ್ಪೆಷಲಿ DIIs ಈ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ 3% ಬೈ ಮಾಡಿದ್ದಾರೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಾವೀಗ FIIs, DIIs track ಮಾಡಿದ್ರು ಕೂಡ ಸಾಕಷ್ಟು ಸ್ಟಾಕ್ ಗಳನ್ನ ನಾವು ಫೈಂಡ್ ಮಾಡಬಹುದು, ಒಳ್ಳೆ ಸ್ಟಾಕ್ ಗಳನ್ನ. ಹಾಗಂತ ಇವರು ಇನ್ವೆಸ್ಟ್ ಮಾಡಿದ್ರು ಅಂತ ನಾವು ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋದಲ್ಲ. ಬಟ್ ಅವ್ರು ಇನ್ವೆಸ್ಟ್ ಮಾಡಿದ್ರು ಅಂತ ಸ್ಟಾಕ್ ಗಳನ್ನ ತಗೊಂಡು ನಾವು ಸ್ಟಡಿ ಮಾಡಬೇಕು, ಯಾಕೆ ಇವರು ಇನ್ವೆಸ್ಟ್ ಮಾಡಿರ್ಬೋದು, ಇದರಲ್ಲಿ ಎಂತ ಅವಕಾಶ ಸಿಗಬಹುದು ನಮ್ಗೆ. ಅದನ್ನ ಸ್ಟಡಿ ಮಾಡಿದ್ರೆ ನಮಗೂ ಕೂಡ ಸಾಕಷ್ಟು ಇನ್ಪುಟ್ ಸಿಗುತ್ತೆ. ಸೊ ಆಗ ನಮಗೂ ಕೂಡ ಒಳ್ಳೆ ರಿಟರ್ನ್ ಸಿಗಬಹುದು. ಬಟ್ ಅವ್ರು ಬೈ ಮಾಡಿದ್ದಾರೆ ಅಂತ ಬ್ಲೈಂಡ್ಲಿ ನಾವು ಬೈ ಮಾಡಬಾರ್ದು. ಸೊ ಇದನ್ನ ನಾವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು. ಹಾಗೆ ಕಂಪನಿ ರಿಸಲ್ಟ್ ಜೊತೆ QIP ಕೂಡ ಲಾಂಚ್ ಮಾಡಿದೆ, ಅಂದ್ರೆ ಫಂಡ್ ರೈಸಿಂಗ್ ಡಿಸಿಷನ್ ಕೂಡ ತಗೊಂಡಿದೆ. ಸೊ ನೀವು ಇಲ್ಲಿ ನೋಡಬಹುದು, 1000 crores fund raising decision ತಗೊಂಡಿದೆ ಥ್ರೂ QIP ಮೂಲಕ, ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನ್ಸ್ ಪ್ಲೇಸ್ಮೆಂಟ್. ಸೊ ಇದಂದ್ರೆ ನಮಗೂ ನಿಮ್ಗೂ ಸಿಗೋದಿಲ್ಲ, ಇನ್ಸ್ಟಿಟ್ಯೂಷನ್ಸ್ ಗೆ ಮಾತ್ರ ಇರುತ್ತೆ, ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ. ಜೊತೆಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ 233 ಕೋಟಿ ರಿಸರ್ವ್ಸ್ ಇದೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಅದು ಗ್ರೋಯಿಂಗ್ ಮಾಡಲ್ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಡೆಟ್ ಫ್ರೀ ಕಂಪನಿ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಹತ್ತತ್ರ 6 ಕೋಟಿ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ನಾವು ಬಂದ್ರೆ 147 ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನೇ ಮೇಂಟೈನ್ ಮಾಡಿದೆ. ಸ್ಮಾಲ್ ಕಂಪನಿ ಆಗಿದ್ರು ಕೂಡ ಒಳ್ಳೆ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ. ಜೊತೆಗೆ ರಿಸಲ್ಟ್ ಕೂಡ ಚೆನ್ನಾಗಿದೆ. ಜೊತೆಗೆ ಇನ್ನೂ ಒಂದು ಅಡ್ವಾಂಟೇಜ್, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಲಾಸ್ಟ್ 6 ಮಂತ್ಸ್ ಇಂದ ಅಂಡರ್ ಪರ್ಫಾರ್ಮ್ ಮಾಡಿದೆ, ಅಂದ್ರೆ ಕನ್ಸಾಲಿಡೇಟ್ ಆಗಿದೆ. ಇದು ರೈಟ್ ಟೈಮ್.
ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ. ಗೊತ್ತಿಲ್ಲ, ನಾಳೆ ಅಂದ್ರೆ ಸೋಮವಾರ ಅಪ್ಪರ್ ಸರ್ಕ್ಯೂಟ್ ಹೋದ್ರೂ ಕೂಡ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಇನ್ ಕೇಸ್ ನೆಗೆಟಿವ್ ಆದ್ರೂ ಕೂಡ ನಾವೇನು ಆಶ್ಚರ್ಯ ಪಡೋ ಹಾಗಿಲ್ಲ. ನೆಗೆಟಿವ್ ಆಯ್ತು ಅಂತ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಮಾರ್ಕೆಟ್ಗೆ ಕೆಲವೊಂದ್ಸಲ ಓವರ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈಗೇನ್ ನಾವು ನೋಡಿದ್ವಿ, 32 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್, 40 ಕೋಟಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಬಹುದು ದೊಡ್ಡ ಇನ್ವೆಸ್ಟರ್ಸ್. ಬರ್ಲಿಲ್ಲ ಅಂತ ಎಕ್ಸಿಟ್ ಆಗ್ಬೋದು. ಹಾಗಾಗಿ ಅವುಗಳಿಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಅದಕ್ಕೆ ಕಂಪನಿಯ ಚಾರ್ಟ್ ಸಾಕ್ಷಿ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಅದ್ರ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಜೊತೆಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಲಾಂಗ್ ಟರ್ಮ್ ಅಂದ್ರೆ ಎಷ್ಟು ಅಂತ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಮಿನಿಮಮ್ 5 years, above 5 years ಅದನ್ನ ನಾವು ಲಾಂಗ್ ಟರ್ಮ್ ಅಂತ ಹೇಳೋದು. ಆಕ್ಚುಲಿ ಟೆಕ್ನಿಕಲಿ ಹೇಳ್ಬೇಕಂದ್ರೆ ಟ್ಯಾಕ್ಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಅಬೋವ್ 1 ಇಯರ್ ಲಾಂಗ್ ಟರ್ಮ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಬಿಲೋ 1 ಇಯರ್ ಮಾತ್ರ ಶಾರ್ಟ್ ಟರ್ಮ್ ಅಂತ ಕನ್ಸಿಡರ್ ಆಗುತ್ತೆ ಟ್ಯಾಕ್ಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ. ಬಟ್ ನಮ್ಮ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗ್ಬೇಕಂದ್ರೆ ಅಟ್ಲೀಸ್ಟ್ 5 ಇಯರ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಹೋಲ್ಡ್ ಮಾಡುವಂತ ಕೆಪಾಸಿಟಿ, ಪೇಷನ್ಸ್ ಎಲ್ಲಾನು ಕೂಡ ಇರಬೇಕು. ಯಾಕಂದ್ರೆ ಕೆಲವೊಂದ್ಸಲ ಒಂದ್ ವರ್ಷ, 2 ವರ್ಷ, 3 ವರ್ಷ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಅದರ ನಂತರ ನಾಲ್ಕನೇ ವರ್ಷ ಒಂದೇ ವರ್ಷದಲ್ಲಿ 200, 300%, 400% ರ್ಯಾಲಿ ಹೋಗ್ತವೆ. ಸೊ ಹಾಗಾಗಿ ಅಂತ ರ್ಯಾಲಿಯನ್ನು ಕೂಡ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಲಾಂಗ್ ಟರ್ಮ್ ಹೋಲ್ಡ್ ಮಾಡಬೇಕು, ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳನ್ನ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಈ ಸ್ಟಾಕ್ ಅನ್ನೇ ನೀವು ಒಂದ್ ಸ್ವಲ್ಪ ಗಮನಿಸಿದ್ರೆ 2020ಯಲ್ಲಿ ನೋಡಬಹುದು, ಮೋರ್ ದನ್ 50% ಡೌನ್ ಆಗಿದೆ. ಅದರ ನಂತರ ನೋಡಬಹುದು, 2021 ಸೆಪ್ಟೆಂಬರ್ ಇಂದ 2023 ಜನವರಿವರೆಗೂ ಕೂಡ ಆಲ್ಮೋಸ್ಟ್ ಒಂದೂವರೆ ವರ್ಷ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಅದರ ನಂತರ ಸಡನ್ ಆಗಿ ಒಂದು ರ್ಯಾಲಿ. ಆ ರ್ಯಾಲಿ ಎಷ್ಟು ಪರ್ಸೆಂಟ್ ರ್ಯಾಲಿ ನೋಡಬಹುದು, 330%. ಅದರ ನಂತರ ಸ್ವಲ್ಪ ಡೌನ್. ಇನ್ ಕೇಸ್ ನಾವು ಇಲ್ಲಿಂದ ಇವಾಗಿನ ಲೆವೆಲ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ಆಲ್ಮೋಸ್ಟ್ 280% ರ್ಯಾಲಿ. ಸೊ ಇದೇ ಆಗೋದು, ಒಳ್ಳೆ ಸ್ಟಾಕ್ಗಳು ಯಾವತ್ತೋ ಒಂದಿನ ರ್ಯಾಲಿ ಕೊಡ್ತವೆ. ಆದ್ರೆ ಆ ರ್ಯಾಲಿ ಬರೋವರೆಗೂ ಹೋಲ್ಡ್ ಮಾಡುವಂತ ಪೇಷನ್ಸ್ ನಮ್ಗಿರ್ಬೇಕು ಅಷ್ಟೇ. ಸೊ ಈ ಪೇಷನ್ಸ್ ಬರೋದು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದಾಗ, ಹಾಗೆ ಕಂಪನಿ ಫ್ಯೂಚರ್ ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡಬಹುದು ಅನ್ನೋದನ್ನ ನಾವು ತಿಳ್ಕೊಂಡಾಗ. ಇದೆಲ್ಲ ತಿಳಿಯೋದು ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಆ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸರ್ಕಾರ ಏನ್ ನಿರ್ಧಾರಗಳನ್ನ ತಗೊಳ್ತಾ ಇದೆ, ಯಾವ ಸೆಕ್ಟರ್ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಇದನ್ನ ನಾವು ತಿಳ್ಕೊಂಡ್ರೆ ಈಸಿ ಆಗುತ್ತೆ ಮಾರ್ಕೆಟ್. ಅದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಆಗ್ಲೇ ನಾವು ಮಾರ್ಕೆಟ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಕೂಡ ಕೆಲಸ ಮಾಡಿ, ಒಳ್ಳೆ ಲಾಭ ಎಲ್ರಿಗೂ ಸಿಗಲಿ. ಸೊ zen technologies ರಿಸಲ್ಟ್ ಅಂತೂ ಚೆನ್ನಾಗಿದೆ. ಸೋಮವಾರ ರ್ಯಾಲಿ ಬರ್ಲಿ ಅಥವಾ ಡೌನ್ ಫಾಲ್ ಬರ್ಲಿ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.